ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಯಾರೆಲ್ಲ ಭತ್ತ ಬೆಳೆಗಾರರಿದ್ರಲ್ಲ, ನಿಮಗಿದು ಗುಡ್ ನ್ಯೂಸ್. ಯಾಕೆ ಅಂತ ಕೇಳಿದ್ರೆ, ಭತ್ತದಲ್ಲಿ ಈಗ ಎರಡು ಹೊಸ ತಳಿಗಳನ್ನ ಅಭಿವೃದ್ಧಿಪಡಿಸಿ ಕೇಂದ್ರ ಸರ್ಕಾರ ರೈತರ ಮುಂದೆ ಇಡಲು ತಯಾರಿಯನ್ನ ನಡೆಸಿದೆ. ಸೊ ಹಾಗಾದ್ರೆ ಆ ಎರಡು ತಳಿಗಳು ಯಾವುವು? ಈಗ ಸದ್ಯಕ್ಕೆ ನಮ್ಮ ರೈತರು ಬಳಸ್ತಾ ಇರುವಂತ ಆ ತಳಿಗಳಲ್ಲಿಯೇ ಹೊಸ ಎರಡು ತಳಿಗಳನ್ನ ಅಭಿವೃದ್ಧಿಪಡಿಸಿ ರೈತರಿಗೆ ಇನ್ನಷ್ಟು ಇಳುವರಿ ಸಿಗಲಿ ಮತ್ತೆ ಒಂದಷ್ಟು ಅನುಕೂಲಗಳು ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ಎರಡು ತಳಿಗಳನ್ನ ಅಭಿವೃದ್ಧಿಪಡಿಸಿದೆ. ಸೊ ಹಾಗಾದ್ರೆ ಆ ಎರಡು ತಳಿಗಳು ಯಾವುವು ಮತ್ತೆ ರೈತರ ಕೈಗೆ ಯಾವಾಗ ಸಿಗುತ್ತದೆ ಮತ್ತೆ ಇದರ ಒಂದು ಅನುಕೂಲತೆ ಹೇಗಿದೆ, ಇದೆಲ್ಲದರ ಒಂದು ಕಂಪ್ಲೀಟ್ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸುವ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, ದೇಶದಲ್ಲೇ ಇದು ಮೊದಲ ಬಾರಿಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನಿಂದ ಜಿನೋಮ್ ಎಡಿಟಿಂಗ್ ಮೂಲಕ ಅಭಿವೃದ್ಧಿಪಡಿಸಿರುವಂತಹ ಡಿಆರ್ಆರ್ ಧನ್ ನೂರು ಹಂಡ್ರೆಡ್ ಮತ್ತೆ Pusa D S T rice one ಈ ಹೆಸರಿನ ತಳಿಗಳನ್ನ ಕೇಂದ್ರ ಸರ್ಕಾರ ಇದನ್ನ ಅಭಿವೃದ್ಧಿಪಡಿಸಿದ್ದು, ಇದನ್ನ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಭಾನುವಾರ ಈ ಒಂದು ತಳಿಗಳನ್ನ ಬಿಡುಗಡೆಯ ಬಗ್ಗೆ ಮಾತನಾಡಿದ್ದಾರೆ. ಅದರ ಜೊತೆಗೆ ಈ ತಳಿಗಳಿಂದ ಆಗುವಂತ ಅನುಕೂಲಗಳೇನು ಮತ್ತೆ ಈ ಜಿನೋಮ್ ಎಡಿಟಿಂಗ್ ಅಂದ್ರೆ ಏನು, ಇದೆಲ್ಲದರ ಕುರಿತಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಮೊದಲಿನಾಗಿ ನಾವು ಈ ಜಿನೋಮ್ ಎಡಿಟಿಂಗ್ ಅಂದ್ರೆ ಏನು ಅನ್ನೋದು ತಿಳಿಯೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗಿರುತ್ತೆ. ಈಗ ಆಲ್ರೆಡಿ ನೀವು ಒಂದಿಷ್ಟು ತಳಿಗಳನ್ನ ಬಳಕೆ ಮಾಡ್ತಾ ಇದ್ರೆ ಅದು ಯಾವುವು ಅಂತ ಅಂತಂದ್ರೆ, ದೇಶದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತ ಸಾಂಬಾ ಮಹಸೂರಿ ಮತ್ತೆ ಕೊಟ್ಕೊಂಡೋರ ಸನ್ನಾಲು ಅಂತಂದ್ರೆ ಈ ಎರಡು ತಳಿಗಳನ್ನ ಹೆಚ್ಚಾಗಿ ನಮ್ಮ ರೈತರು ಭತ್ತ ಬೆಳೆಗಾರರು ಬಳಕೆಯನ್ನ ಮಾಡಿ ಭತ್ತವನ್ನ ಬೆಳೆಯೋದು ಈಗ ವಾಡಿಕೆಯಲ್ಲಿದೆ ಮತ್ತೆ ಇದೇ ಇವಾಗ ಟ್ರೆಂಡ್ ನಲ್ಲಿದೆ. ಬಟ್ ಇದನ್ನ ಈ ಎರಡು ತಳಿಗಳನ್ನ ಬಳಕೆ ಮಾಡಿ ಈ ಎರಡು ತಳಿಗಳಿಂದಲೇ ಈ ಜಿನೋಮ್ ಎಡಿಟಿಂಗ್ ಮಾಡಿದ್ದಾರೆ. ಹೇಗೆ ಅಂತಂತಂದ್ರೆ ನೋಡಿ, ಜೀವಿ ಒಂದರ ವಂಶವಾಹಿನಿಯನ್ನ ತೆಗೆದು ಅದನ್ನ ಮತ್ತೊಂದು ಜೀವಿಗೆ, ಪ್ರಾಣಿ ಆಗಿರ್ಬೋದು ಅಥವಾ ಸಸ್ಯ ಆಗಿರ್ಬೋದು ಅಥವಾ ಸೂಕ್ಷ್ಮಾಣು ಜೀವಿನೇ ಆಗಿರ್ಬೋದು, ಅದಕ್ಕೆ ಸೇರಿಸಿ ಅದರ ದೈಹಿಕ ಗುಣಲಕ್ಷಣಗಳಲ್ಲಿ ಬದಲಾವಣೆ ತರಲಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಜೀವಿಯೊಂದರ ವಂಶವಾಹಿನಿಯನ್ನ ತೆಗೆದು ಅದನ್ನ ಮತ್ತೊಂದು ಜೀವಿಗೆ ಅದನ್ನ ಅಳವಡಿಕೆಯನ್ನ ಮಾಡ್ತಾರೆ. ಅದರ ದೈಹಿಕ ಗುಣಲಕ್ಷಣಗಳು ಬದಲಾವಣೆ ಮಾಡಲಾಗುತ್ತೆ ಈ ಒಂದು ಜಿನೋಮ್ ಎಡಿಟಿಂಗ್ ಮೂಲಕ. ಆ ಮೂಲಕ ನಿಸರ್ಗದಲ್ಲಿ ಕಾಣದಿದ್ದ ಹೊಸ ಜೀವಿ ಅಥವಾ ಸಸ್ಯಗಳಲ್ಲಿ ತಳಿ ಸೃಷ್ಟಿಸಲು ಇದು ಸಾಧ್ಯ ಆಗುತ್ತೆ. ಇದು ಜಿನೋಮ್ ಎಡಿಟಿಂಗ್ ಅಂದ್ರೆ ಏನು ಅದರ ಒಂದು ಸಾರಾಂಶ ಆಗಿದೆ. ಇನ್ನೊಂದು ಕಡೆಗೆ ಈಗ ನಾವು ಈ ಜಿನೋಮ್ ಎಡಿಟಿಂಗ್ ಮೂಲಕ ಅಭಿವೃದ್ಧಿಯಾಗಿರುವಂತಹ ಈ D R R Dhan hundred ಹಾಗೆ Pusa D S T rice one ಈ ಎರಡು ಹೊಸ ತಳಿಗಳಿದೆ ಅಲ್ಲ, ಸೊ ಈ ಎರಡು ಹೊಸ ತಳಿಗಳನ್ನ ಬಳಕೆ ಮಾಡುವುದರಿಂದ ಆಗುವಂತ ಲಾಭಗಳೇನು ಅದ್ರ ಬಗ್ಗೆ ನಾವು ಕಣ್ಣಾಯಿಸೋಣ. ನೋಡಿ ವೀಕ್ಷಕರೇ, ಈ ತಳಿಗಳು ನೀರಿನ ಸಂರಕ್ಷಣೆ ಮತ್ತು ಹಸಿರು ಮನೆ ಅನಿಲ ಹೊರಸೂಸುವಿಕೆಯ ಪ್ರಮಾಣವನ್ನ ತಗ್ಗಿಸುವಲ್ಲಿ ನೆರವಾಗಲಿದೆ, ಅನುಕೂಲ ಆಗಲಿದೆ ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ ಆಗಿದೆ. ಇನ್ನೊಂದು ಕಡೆಗೆ ಇದು ಶೀಘ್ರವೇ ದೇಶದ ರೈತರಿಗೆ ಈ ತಳಿಗಳನ್ನ ವಿತರಿಸಲಾಗುವುದು ಅಂತ ಹೇಳಿ ಕೃಷಿ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಭಾನುವಾರ ಅಂತಂದ್ರೆ ನಿನ್ನೆ ನಡೆದಿರುವಂತಹ ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನೊಂದು ಕಡೆಗೆ ಈ ಒಂದು ತಳಿಗಳನ್ನ ಯಾವ್ಯಾವ ಭಾಗದಲ್ಲಿ ಹೆಚ್ಚಾಗಿ ರೈತರಿಗೆ ವಿತರಣೆಯನ್ನ ಮಾಡಲಾಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಈ ಭತ್ತವನ್ನ ಯಾವ್ಯಾವ ಭಾಗದಲ್ಲಿ ಬೆಳೆಯಲಾಗುತ್ತೆ ಹೆಚ್ಚಾಗಿ ಅಂತ ಕೇಳಿದ್ರೆ ನೋಡಿ, ಭತ್ತ ಬೆಳೆಯುವ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತೆ ಕರ್ನಾಟಕ, ತಮಿಳುನಾಡು, ಕೇರಳ, ಪುದುಚೇರಿ, ಬಿಹಾರ, ಛತ್ತೀಸ್ಗಢ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಒಡಿಶಾ, ಜಾರ್ಖಂಡ್, ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ರೈತರಿಗೆ ಈ ತಳಿಗಳನ್ನ ನೀಡಲು ಕೇಂದ್ರ ಸರ್ಕಾರ ಈಗ ಸಜ್ಜಾಗಿ ನಿಂತ್ಕೊಂಡಿದೆ. ಅಂತಂದ್ರೆ ಯಾವೆಲ್ಲ ಭಾಗದಲ್ಲಿ ಅತಿ ಹೆಚ್ಚಾಗಿ ನಮ್ಮ ರೈತರು ಭತ್ತವನ್ನ ಬೆಳೀತಾ ಇದ್ದಾರಲ್ಲ ಅವರಿಗೆ ಮಾತ್ರ ಈ ತಳಿಗಳನ್ನ ಅಭಿವೃದ್ಧಿಪಡಿಸಿರುವಂತ ಈ ತಳಿಗಳನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಒಂದು ಮಾಹಿತಿಯನ್ನ ನೀಡಿದೆ. ಸೊ ಹಾಗಾಗಿ ಆ ಒಂದು ಲಿಸ್ಟ್ ನಲ್ಲಿ ನಮ್ಮ ಕರ್ನಾಟಕವೂ ಇದೆ. ಸೊ ನಮ್ಮ ಕರ್ನಾಟಕದ ರೈತರಿಗೂ ಕೂಡ ಈ ಅಭಿವೃದ್ಧಿ ಆಗಿರುವಂತ ಈ ಎರಡು ತಳಿಗಳು ಏನಿದೆ ಅಲ್ಲ ಅಂತಂದ್ರೆ D R R Dhan hundred ಹಾಗೆ Pusa D S T rice one, ಈ ಎರಡು ತಳಿಗಳು ನಮ್ಮ ರೈತರಿಗೂ ಕೂಡ ಕೈಗೆಟುಕುತ್ತೆ. ಅದು ಯಾವ ದರದಲ್ಲಿ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗತ್ತೆ. ಇನ್ನು ನಂತರ D R R Dhan hundred ತಳಿಯ ಭತ್ತವು ಮೂಲ ಭತ್ತಕ್ಕಿಂತ ಇಪ್ಪತ್ತು ದಿನಕ್ಕೂ ಮೊದಲೇ ಕಟಾವಿಗೆ ಬರುತ್ತಂತೆ. ಅರ್ಥ ಮಾಡ್ಕೊಳ್ಳಿ. ಅಂತಂದ್ರೆ ನಾನು ಈಗ ಆಲ್ರೆಡಿ ಹೇಳಿದೆ, ಈ ಹಿಂದೆ ನೀವ್ ಯಾವುದು ಈ ಸಾಂಬಾ ಆಗಿರ್ಬೋದು ಮತ್ತೆ ಈ ಕೊಟ್ಕೊಂಡೋರ ಸನ್ನಾಲು ಅಂತಂದ್ರೆ ಈ ತಳಿಗಳನ್ನ ಬಳಕೆ ಮಾಡಿ ನೀವು ಈಗ ಭತ್ತವನ್ನ ಬೆಳೆ ಬೆಳೀತಾ ಇದ್ರಲ್ಲ, ಸೊ ಆ ತಳಿಗಳನ್ನ ಉಪಯೋಗ ಮಾಡಿಕೊಂಡಿಗೆ ಈಗ ಡಿ ಆರ್ ಆರ್ ಧನ್ ಅಂತ ಹೇಳಿ ಈ ಹೊಸ ತಳಿಯನ್ನ ಏನ್ ಅಭಿವೃದ್ಧಿಯನ್ನ ಪಡಿಸಿದಾರಲ್ಲ, ಸೊ ಈ ತಳಿ ಈ ಹಳೆ ತಳಿಗಿಂತ ಏನ್ ಮಾಡತ್ತಂತಂದ್ರೆ ಬೇಗ ಕಟಾವಿಗೆ ಬರುತ್ತೆ. ಅಂದ್ರೆ ಇಪ್ಪತ್ತು ದಿನಗಳ ಒಳಗಡೆನೆ ನಿಮ್ಗೆ ಕಟಾವಿಗೆ ಸಿಗುತ್ತೆ. D R R Dhan hundred ತಳಿಯ ಭತ್ತವು ಮೂಲ ಭತ್ತಕ್ಕಿಂತ ಇಪ್ಪತ್ತು ದಿನಕ್ಕೂ ಮೊದಲೇ ಕಟಾವಿಗೆ ಬರುತ್ತಂತೆ. ನೋಡಿ, ಬೇಗ ಕೊಯ್ಲು ಮಾಡುವುದ್ರಿಂದ ಬೆಳೆ ಮಾರ್ಪಾಡು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಹಾಗೆ ಬಹು ಬೆಳೆ ಬೆಳೆಯಲು ರೈತರಿಗೆ ನೆರವಾಗಲಿದೆ. ಅದ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಬೆಳೆಯನ್ನ ಕಟಾವು ಮಾಡಿದ ನಂತರ ಇನ್ನೊಂದು ಬೆಳೆಯನ್ನ ಹಾಕಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದರ ಜೊತೆಗೆ ಈ ಭತ್ತವು ಕಡಿಮೆ ಅವಧಿಯಲ್ಲಿ ಕಟಾವಿಗೆ ಬರೋದ್ರಿಂದಾಗಿ ವರ್ಷದಲ್ಲಿ ನಾವು ಮೂರ್ ಮೂರು ಬಾರಿಯೂ ಕೂಡ ಈ ಭತ್ತವನ್ನ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಈ ರೀತಿಯಾಗಿ ಯೋಚನೆ ಮಾಡಿ ಈ ಎರಡು ತಳಿಗಳನ್ನ ಅಭಿವೃದ್ಧಿಪಡಿಸಲು ಸಹಕಾರವನ್ನ ಕೊಟ್ಟಿದೆ. ಸೊ ಹೀಗಾಗಿ ಈ ಎರಡು ತಳಿಗಳು ಸದ್ಯಕ್ಕೆ ಅಭಿವೃದ್ಧಿಯಾಗಿವೆ. ಇನ್ನಷ್ಟು ದಿನಗಳಲ್ಲಿ ರೈತರಿಗೆ ಕೈಗೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಿ ಈಗ ಚೌಹಾನ್ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಅಂತಂದ್ರೆ, ಈ ಎರಡು ಹೊಸ ತಳಿಗಳನ್ನ ಐವತ್ತು ಲಕ್ಷ ಹೆಕ್ಟರ್ ನಲ್ಲಿ ಬಿತ್ತನೆ ಮಾಡೋದ್ರಿಂದ ನಿಮಗೆ ಎಷ್ಟು ಇಳುವರಿ ಸಿಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಿದ್ರೆ, ಹೆಚ್ಚುವರಿಯಾಗಿ ನೋಡಿ, ಐವತ್ತು ಲಕ್ಷ ಹೆಕ್ಟರ್ ನಲ್ಲಿ ನೀವು ಈ ಭತ್ತವನ್ನ ಬೆಳೆದ್ರೆ ನಿಮಗೆ ಕೈಗೆ ಸಿಗುವಂತ ಇಳುವರಿ ಪ್ರಮಾಣ ಎಷ್ಟು ಅಂತಂದ್ರೆ ನೋಡಿ, ನಲವತ್ತೈದು ಲಕ್ಷ ಟನ್ ಅಷ್ಟು ಭತ್ತದ ಉತ್ಪಾದನೆ ಆಗಲಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ ಮಾಹಿತಿಯನ್ನ ಕೊಡ್ತಾ ಇದೆ.
ಒಟ್ಟಿನಲ್ಲಿ ಕೃಷಿ ಕ್ಷೇತ್ರ ಅಭಿವೃದ್ಧಿ ಆಗದೆ ಭಾರತ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಲು ಸಾಧ್ಯವೇ ಇಲ್ಲ. ಹೀಗಾಗಿ ನವೀನ ತಂತ್ರಜ್ಞಾನಗಳನ್ನು ಬಳಸಬೇಕಾಗಿರುವ ಅವಶ್ಯಕತೆ ಇದೆ. ಹಾಗೆ ಐಸಿಎಆರ್ ವಿಜ್ಞಾನಿಗಳು ವಿವಿಧ ತಳಿಯ ದ್ವಿದಳ ಧಾನ್ಯಗಳನ್ನು ಮತ್ತು ಎಣ್ಣೆ ಬೀಜಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಆಮದು ಪ್ರಮಾಣವನ್ನು ತಗ್ಗಿಸಬೇಕಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ದೇಶದಲ್ಲೇ ಈ ಹೊಸ ಹೊಸ ತಳಿಗಳ ಅಭಿವೃದ್ಧಿಯಾದ್ರೆ, ಹಾಗೆ ಹೊಸ ಹೊಸ ತಂತ್ರಜ್ಞಾನಗಳು ಹುಟ್ಕೊಂಡ್ರೆ ಆಗ ನಮ್ಮ ದೇಶದಲ್ಲಿ ಆಮದು ಪ್ರಮಾಣ ಕಡಿಮೆಯಾಗಿ ರಫ್ತಿನ ಪ್ರಮಾಣ ಹೆಚ್ಚಾಗುತ್ತೆ. ಆಗ ನಮ್ಮ ದೇಶ ಅಭಿವೃದ್ಧಿ ಹೆರಿಟಿಕ್ ಆಗ ನಮ್ಮ ದೇಶ ಮುಂದುವರಿಯಲು ಇನ್ನಷ್ಟು ಕೈ ಜೋಡಿಸಿದಂತಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.